ಹರಿಕರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ನಾವು ಶ್ರೀಪಾದರಾಜರ ಮಧ್ವನಾಮದ ಕಾನನವ ಪಕ್ಕು ಕಿರ್ಮಿರಾದಿಗಳ ತೆರೆದು ಮಾನಿನಿಗೆ ಸೌಗಂಧಿಕವನಿತ್ತ ಈ ಪದ್ಯದ ಸಂದರ್ಭದಲ್ಲಿ ಮಹಾಭಾರತದ ಕಥಾಭಾಗವನ್ನು ಚಿಂತನೆ ಮಾಡ್ತಾ ಇದ್ದೇವೆ. ನಹುಷನು ಕೇಳಿದ ಪ್ರಶ್ನೆಗೆ ಭೀಮನು ಉತ್ತರ ಕೊಡಲಿಲ್ಲ. ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ಪ್ರಾಣ ಉಳಿಸಿಕೊಳ್ಳುವುದು ವಿದ್ಯೆಯಿಂದ ಉಪಜೀವನ ಮಾಡಿದಂತೆ. ವಿದ್ಯೆಯಿಂದ ಉಪಜೀವನ ಕ್ಷತ್ರಿಯರಿಗೆ ನಿಷಿದ್ಧ. ಶುದ್ಧ ಭಾಗವತ ಧರ್ಮವನ್ನು ಪಾಲಿಸುವುದರಲ್ಲಿ ಅತಿ ದಕ್ಷನಾದ ಭೀಮಸೇನನು ವಿದ್ಯೆಯಿಂದ ಉಪಜೀವನ ಮಾಡಲು ಬಯಸಲಿಲ್ಲ. ತಾವು ಇಳಿದುಕೊಂಡ ಆಶ್ರಮದಲ್ಲಿ ತನ್ನ ಅಣ್ಣ ತಮ್ಮಂದಿರು, ತಾಯಿ ಕುಂತಿ ಹಾಗೆ ದ್ರೌಪದಿಯರು ಭೀಮನು ಯಾವಾಗ ಬರುವನು, ಇನ್ನೂ ಏಕೆ ಬಂದಿಲ್ಲ ಎಂದು ದಾರಿ ಕಾಯುತ್ತಾ ಚಿಂತೆ ಮಾಡುತ್ತಿರುವರು ಎಂಬ ವಿಷಯವು ಭೀಮಸೇನನಿಗೆ ಗೊತ್ತಿತ್ತು. ಆದರೂ ಸಹ ಅವನು ಧರ್ಮದ ನಿಯಮ ಬಿಟ್ಟು ಬಿಡುಗಡೆ ಮಾಡಿಕೊಂಡು ಹೋಗಲು ಬಯಸಲಿಲ್ಲ. ದೇವತೆಗಳ ವರದಿಂದ ಈ ನಹುಷನು ಪಡೆದ ಋಷಿಗಳ ದೇವತೆಗಳ ಎಲ್ಲ ಸಾಮರ್ಥ್ಯವನ್ನು ತನ್ನ ಕಡೆಗೆ ಸೆಳೆದುಕೊಂಡ ಮೇಲೆ ತನ್ನನ್ನು ಸುತ್ತಿದ ಈ ಸರ್ಪವು ತಾನೇ ಗಲಿತಗಾತ್ರವಾಗಿ ನೆಲದ ಮೇಲೆ ಬೀಳುವುದು. ಆಗ ನಾನು ನನ್ನ ಸ್ಥಳಕ್ಕೆ ಹೋಗುವೆನು ಎಂದು ಭೀಮನು ನಿಶ್ಚಯಿಸ್ತಾನೆ. ದೇವರ ಧ್ಯಾನವನ್ನು ಮಾಡುತ್ತಾ ಆ ಸರ್ಪರ ಬಂಧನದಲ್ಲಿ ಹಾಗೇ ಇರ್ತಾನೆ. ಈ ಮೊದಲೇ ಹೇಳಿದಂತೆ ಆ ಸರ್ಪದ ಅಂದರೆ ನಹುಷನ ಶರೀರದಲ್ಲಿರುವ ಸಕಲ ದೇವತೆಗಳ ಬಲ ಹಾಗೂ ಅನೇಕ ಋಷಿ ಮುನಿಗಳ ಬಲ ಎಲ್ಲವೂ ಭೀಮನಲ್ಲಿ ಸೇರಿಕೊಳ್ಳುತ್ತೆ. ಕ್ರಮವಾಗಿ ಆ ಅಜಗರ ಹಾವು ಶಕ್ತಿಹೀನವಾಗತೊಡಗುತ್ತೆ. ಈ ಕಡೆಗೆ ಧರ್ಮರಾಜನಿದ್ದಲ್ಲಿ ಅನೇಕ ಅಪಶಕುನಗಳು ಕಂಡುಬರ್ತವೆ. ಆಗ ಧರ್ಮರಾಜನು ದ್ರೌಪದಿ ಹತ್ತಿರ ಬಂದು, ಕೇಳ್ತಾನೆ, ಭೀಮನು ಎಲ್ಲಾದರೂ ಹೋಗಿದ್ದಾನೇನೋ? ಅದಕ್ಕೆ ದ್ರೌಪದಿಯು ಹೇಳ್ತಾಳೆ, ಹೌದು, ಬೇಟೆಗೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಭೀಮನನ್ನು ಹುಡುಕಲು ಹೊರಟ ಧರ್ಮರಾಜನು ದಾರಿಯಲ್ಲಿ ಮುರಿದು ಬಿದ್ದ ಮರಗಳಿಂದ ಈ ದಾರಿಯಲ್ಲೇ ಭೀಮನು ಹೋಗಿರುವನು ಎಂದು ತಿಳಿದು ಹುಡುಕುತ್ತಾ ಅಜಗರನ ಬಂಧನದಲ್ಲಿದ್ದ ಭೀಮನ ಹತ್ತಿರ ಬರ್ತಾನೆ. ಬಂದು ಭೀಮನಿಗೆ ಕೇಳ್ತಾನೆ, ಭೀಮ, ಈ ಅಜಗರ ಹಾವಿನ ಬಂಧನದಲ್ಲೇಕೆ ಬಿದ್ದಿರುವೆ? ಬಿಡಿಸಿಕೊಳ್ಳಲು ಬಲ ಸಾಮರ್ಥ್ಯ ಎಲ್ಲವೂ ನಿನ್ನಲ್ಲಿದೆ, ಯಾಕೆ ಬಿಡಿಸಿಕೊಳ್ಳಲಿಲ್ಲ ಅಂತ ಕೇಳ್ತಾನೆ. ಆಗ ಅಜಗರ ನುಡಿಯಿತು, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟರೆ ನಾನು ಬಿಡುತ್ತೇನೆ ಎಂದು ಹೇಳಿದರು ಈ ನಿನ್ನ ತಮ್ಮನು ನನ್ನ ಪ್ರಶ್ನೆಗೆ ಉತ್ತರ ಹೇಳುತ್ತಿಲ್ಲ ಅಂತ ಹೇಳುತ್ತೆ. ಆಗ ಯುಧಿಷ್ಠಿರನು ಹೇಳ್ತಾನೆ, ನಾನು ನಿನ್ನ ಪ್ರಶ್ನೆಗೆ ಉತ್ತರ ಹೇಳುತ್ತೇನೆ, ಅವನನ್ನು ಬಿಟ್ಟು ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಅಜಗರನು ಆಗಲಿ ಎಂದು ಪ್ರಶ್ನೆಗಳನ್ನು ಕೇಳ್ತಾನೆ. ತಮ್ಮನ ಮೇಲಿನ ಪ್ರೀತಿಯಿಂದ ಅವನ ಎಲ್ಲ ಪ್ರಶ್ನೆಗಳಿಗೂ ಧರ್ಮರಾಜ ಉತ್ತರ ಕೊಡ್ತಾನೆ. ಆಗ ನಹುಷನು ಶಾಪದಿಂದ ಮುಕ್ತನಾಗಿ ತನ್ನ ಮೊದಲಿನ ರೂಪವನ್ನು ಧರಿಸಿ ದಿವ್ಯ ಬಟ್ಟೆ ಕುಂಡಲಗಳಿಂದ ಯುಕ್ತನಾಗಿ ಧರ್ಮ ಭೀಮರನ್ನು ಹೊಗಳಿ ಸ್ವರ್ಗಲೋಕಕ್ಕೆ ಹೊರಟೋಗ್ತಾನೆ. ಧರ್ಮ ಭೀಮರು ತಮ್ಮ ಆಶ್ರಮಕ್ಕೆ ಬಂದ ಮೇಲೆ ಧರ್ಮರಾಜನು ನಡೆದ ಎಲ್ಲ ಘಟನೆಗಳನ್ನು ಹೇಳ್ತಾನೆ. ಅದನ್ನು ಕೇಳಿ ಅವರು, ಭೀಮ ಬಂಧನದಲ್ಲಿದ್ದರು, ನಾವು ಯಾರೂ ಅವನ ಸಹಾಯಕ್ಕೆ ಹೋಗಲಿಲ್ಲ, ಹೋಗಲಿಕ್ಕೆ ಆಗಲಿಲ್ಲ ಎಂಬ ವ್ಯಥೆಯನ್ನು ಪಡ್ತಾರೆ. ಭೀಮನನ್ನು ಅಪ್ಪಿಕೊಂಡು ಹೀಗೆ ಹೇಳ್ತಾರೆ, ಭೀಮಸೇನ, ನೀನು ಸಮರ್ಥನಿದ್ದರೂ ಏಕೆ ಬಿಡಿಸಿಕೊಳ್ಳಿಲ್ಲ? ನಾವೆಲ್ಲ ನಿನ್ನನ್ನೇ ನಂಬಿ ಇರುವೆವು. ಭೀಮನ ಸಹಾಯದಿಂದ ಇವತ್ತಿಲ್ಲ ನಾಳೆ ನಾವು ನಮ್ಮ ರಾಜ್ಯವನ್ನು ಪಡೆಯುವೆವೆಂಬ ಆಶೆಯನ್ನು ಇಟ್ಟುಕೊಂಡಿದ್ದೇವೆ. ನೀನು ಇಂತಹ ಸಾಹಸ ಮಾಡಿದರೆ ಹೇಗೆ? ಇಂತಹ ಸಾಹಸ ಮಾಡುವಾಗ ನಿನಗೇನು ಹೆಚ್ಚು ಕಡಿಮೆ ಆದರೆ ನಮ್ಮ ಗತಿಯೇನು? ನಿಜವಾಗಿಯೂ ನೀನು ನಮಗೆ ದುಃಖ ಕೊಟ್ಟಿರುವೆ. ಈ ರೀತಿ ಸಾಹಸವನ್ನು ಇನ್ನು ಮುಂದೆ ಮಾಡಬೇಡ ಅಂತ ಹೇಳಿ ಬೇಡ್ಕೋತಾರೆ. ವನವಾಸ ಮುಗಿಯುತ್ತಾ ಬಂದಿದೆ. ಇನ್ನು ಕೌರವರ ರಾಜ್ಯವಾದ ಹಸ್ತಿನಾವತಿಯ ಹಸ್ತಿರದಲ್ಲಿಯೇ ಎಲ್ಲಾದರೂ ನಾವು ಅಜ್ಞಾತವಾಸ ಮಾಡಬೇಕು ಎಂಬ ನಿಯಮವಿದೆ.
ನಾವು ಕುರುರಾಜ್ಯದ ಸೀಮೆಯಲ್ಲಿಯೇ ಹೋಗೋಣ ಎಂದು ಹೇಳಿ ಪಾಂಡವರು ದ್ವೈತವನಕ್ಕೆ ಬರ್ತಾರೆ. ಅವರು ದ್ವೈತವನಕ್ಕೆ ಬಂದಾಗ ಶ್ರೀಕೃಷ್ಣ ಸತ್ಯಭಾಮಿಯರು ಪಾಂಡವರನ್ನು ಭೇಟಿಯಾಗಲು ಬರ್ತಾರೆ. ಸತ್ಯಭಾಮಾದೇವಿಯು ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ, ಸರ್ವಜ್ಞಳು. ಆದರೂ ಸಹ ಭಾರತೀ ದೇವಿ ಅವತಾರಳಾದ ದ್ರೌಪದಿಯ ಮುಖಾಂತರ ಜಗತ್ತಿಗೆ ಸ್ತ್ರೀ ಧರ್ಮವು ಗೊತ್ತಾಗಲಿ ಎಂದು ಬೇಕೆಂತಲೇ ದ್ರೌಪದಿಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ದ್ರೌಪದಿಯು ಅಪೂರ್ವವಾದ ಸ್ತ್ರೀ ಧರ್ಮಗಳನ್ನು ವ್ಯಕ್ತಪಡಿಸ್ತಾಳೆ. ಈ ಮಧ್ವನಾಮದಲ್ಲಿ ಭೀಮನ ಮಹಿಮೆಯನ್ನೇ ಶ್ರೀಪಾದರಾಜರು ಹೇಳಲು ಹೊರಟಿದ್ದಾರೆ. ಭೀಮನ ಜೊತೆಗೆ ಅವನ ಪತ್ನಿಯಾದ ಭಾರತೀ ದೇವಿ ಅವತಾರವಾದ ದ್ರೌಪದಿಯ ವೈಶಿಷ್ಟ್ಯವನ್ನು ತಿಳಿದುಕೊಳ್ಳುವುದು ಅತಿ ಪುಣ್ಯಕರ ಹಾಗೂ ಅವಶ್ಯಕವಾಗಿದೆ. ಆದುದರಿಂದ ಅವರಿಬ್ಬರ ಸಂವಾದದ ಸಂಕ್ಷಿಪ್ತ ವರ್ಣನೆಯನ್ನು ಇಲ್ಲಿ ನಾನು ಕೊಡ್ತಾ ಇದ್ದೆ. ಸತ್ಯಭಾಮಾದೇವಿಯು ದ್ರೌಪದಿಗೆ ಕೇಳ್ತಾಳೆ, ಎಲೈ ದ್ರೌಪದಿಯೇ, ನೀನು ಪಾಂಡವರ ಜೊತೆಯಲ್ಲಿ ಯಾವ ರೀತಿ ವ್ಯವಹರಿಸುವೆ? ನಾನು ಬಂದಾಗಿನಿಂದಲೂ ನೋಡುತ್ತಿದ್ದೇನೆ, ನಿನ್ನ ಪತಿಗಳು ಅತ್ಯಂತ ಪ್ರೀತಿಯಿಂದ ಪ್ರತಿಯೊಂದೂ ವ್ಯವಹಾರದಲ್ಲಿಯೂ ನಿನ್ನನ್ನು ಸೇರಿಸಿಕೊಂಡು ಸಲಹೆ ಕೇಳುವರು. ಚರ್ಚೆ ಇತ್ಯಾದಿಗಳಲ್ಲಿ ನಿನ್ನ ಜೊತೆಯಲ್ಲಿ ಸಮಾನ ವ್ಯವಹಾರ ಮಾಡ್ತಾರೆ. ಇದನ್ನು ಕಂಡರೆ ನನಗೆ ಅವರು ನಿನ್ನ ವಶವರ್ತಿಗಳಂತೆ ವ್ಯವಹರಿಸುತ್ತಾ ಪ್ರತಿಯೊಂದೂ ಕಾರ್ಯದಲ್ಲೂ ನಿನ್ನ ಅಭಿಪ್ರಾಯವನ್ನು ಬಯಸುತ್ತಿರುವರು ಎಂದು ಕಾಣಿಸ್ತಾ ಇದೆ. ತವ ವಶ್ಯಾಹಿ ಸತತಂ ಪಾಂಡವಾಹ ಪ್ರಿಯದರ್ಶಿನಿ ಮುಖಪ್ರೇಕ್ಷಾಕ್ಷತೆ ಸರ್ವೇ ತತ್ವಮೇ ತತ್ ಬ್ರವೀಹಿ ಮೇ. ಮಹಾಭಾರತ ವನಪರ್ವದಲ್ಲಿ ಬಂದಿದೆ. ಈ ರೀತಿಯಾಗಿ ನನಗೂ ಅಧಿಕಾರ ಮತ್ತು ಇಂತಹ ಮಹತ್ವವು ಸಿಗಬೇಕೆಂಬ ಬಯಕೆ ಇದೆ. ಇದರ ಪ್ರಾಪ್ತಿಗಾಗಿ ಏನು ಮಾಡಿರುವೆ? ಯಾವ ವ್ರತವನ್ನು ಆಚರಿಸಿದ್ಯಾ? ಸ್ನಾನ ಜಪತಪಾದಿಗಳನ್ನು ಮಾಡಿದೆಯೇನು? ಅಥವಾ ಮಾಟ ಮಂತ್ರ ಮೂಲಿಕೆ ಔಷಧಿಗಳ ಪ್ರಯೋಗವನ್ನಾದರೂ ಮಾಡಿದೆಯಾ? ಏನು ಮಾಡಿದೆ ನನಗೂ ಹೇಳುವೆಯಾ ಅಂತಾಳೆ. ನನಗೂ ಆ ಜಗತ್ಪಾಲಕನಾದ ಕೃಷ್ಣನು ಎಲ್ಲಿ ಹೆಂಡತಿಯರನ್ನು ಬಿಟ್ಟು ಎಲ್ಲ ಹೆಂಡತಿಯರನ್ನು ಬಿಟ್ಟು ನನ್ನ ವಶವರ್ತಿಯಾಗಿ ನಾನು ಹೇಳಿದಂತೆ ಯಾವಾಗಲೂ ನನ್ನ ಜೊತೆಯಲ್ಲೇ ಇರಬೇಕೆಂಬ ಮಹದಾಶೆ ಇದೆ ನನಗೆ, ಹೇಳು ಅಂತ ಕೇಳ್ತಾರೆ. ಯಾವ ಹೆಂಡತಿಗೆ ತಾನೇ ತನ್ನ ಗಂಡನ ಹತ್ತಿರವೇ ಇರಬೇಕು, ತನ್ನ ಮಾತು ಕೇಳೆಂಬ ಬಯಕೆ ಇರುವುದಿಲ್ಲ. ಪತಿಯನ್ನು ವಶೀಕರಿಸುವ ಮಂತ್ರವನ್ನು ನನಗೂ ಹೇಳಿಕೊಡುವೆಯಾ ಅಂತ ಕೇಳ್ತಾಳೆ. ಇದನ್ನು ಕೇಳಿದ ದ್ರೌಪದಿಯು ಜೋರಾಗಿ ನಗ್ತಾಳೆ. ಮತ್ತೆ ಮಂದಹಾಸದಿಂದ, ಅತ್ತಿಗೆ, 14 ಲೋಕಕ್ಕೆ ಅಧಿಪತಿಯಾದ ಕೃಷ್ಣನ ಪ್ರಿಯ ಪತ್ನಿಯಾದ ನೀನು ಎಲ್ಲವೂ ಗೊತ್ತಿದ್ದರೂ ನನ್ನ ಮುಖದಿಂದ ಕೇಳಲು ಬಯಸುವೆಯಾ? ಚಿಂತೆ ಇಲ್ಲ, ನಿನಗೆ ಗೊತ್ತಿದ್ದರೂ ಯೋಗ್ಯತೆಯಲ್ಲಿ ಹಿರಿಯಳಾದ ನಿನ್ನೆದುರಿನಲ್ಲಿ ಪತ್ನಿಯ ಕರ್ತವ್ಯವನ್ನು ಹೇಳುವೆ, ಎಲ್ಲವನ್ನು ಕೇಳು, ತಪ್ಪಿದ್ದರೆ ಸುಧಾರಿಸು ಅಂತ ಹೇಳ್ತಾರೆ. ಸತ್ಯಭಾಮೆ, ಪತಿಯನ್ನು ವಶಪಡಿಸಿಕೊಳ್ಳುವ ಉಪಾಯವು ವ್ರತ, ತಪಸ್ಸು, ಮಾಟ, ಮಂತ್ರ, ಮೂಲಿಕೆಗಳಲ್ಲಿ ಇಲ್ಲ ಹೊರತು ಪತಿಯನ್ನು ಒಲಿಸಿಕೊಳ್ಳಲು ಒಂದೇ ಒಂದು ದಿವ್ಯ ಔಷಧ ಇದೆ. ಅದೇ ಎರಡಕ್ಷರದ ದಿವ್ಯ ಮಂತ್ರ. ಅದು ಯಾವುದೆಂದರೆ ಪ್ರೀತಿ. ಮಾಟ, ಮಂತ್ರ, ಔಷಧ ಉಪಯೋಗಿಸುವ ಸ್ತ್ರೀಯರು ಇವುಗಳಿಂದ ಪತಿಯ ಸ್ವಾಸ್ಥ್ಯವನ್ನು ಕೆಡಿಸಿ ಬುದ್ಧಿ ಭ್ರಮಣ ಮಾಡಿ ಅವನನ್ನು ಎಲ್ಲ ಕಾರ್ಯಗಳಿಗೆ ಅಯೋಗ್ಯನನ್ನಾಗಿ ಮಾಡಿ ತಮ್ಮ ಕಾಲ ಮೇಲೆ ಕಾಲು ಹಾಕ್ಕೊಳ್ತಾರೆ. ಜೇನಿನಂತಹ ಸುಖಮಯ ಸಂಸಾರದಲ್ಲಿ ವಿಷ ಹಿಂಡುವರು. ಪತಿಗೆ ನನ್ನ ಪತ್ನಿಯನ್ನು ತನ್ನ ವಶದಲ್ಲಿಟ್ಟುಕೊಳ್ಳಲು ಯಾವುದೇ ಮಂತ್ರತಂತ್ರಗಳನ್ನು ಉಪಯೋಗಿಸಿಕೊಂತ ಗೊತ್ತಾದಾಗ ಮನೆಯಲ್ಲ ಹಾವು ಹೊಕ್ಕರೆ ಹೇಗೆ ಉದ್ವಿಗ್ನನಾಗಬೇಕು ಹಾಗಾಗ್ತಾನೆ. ಉದ್ವಿಗ್ನನಾದವನಿಗೆ ಶಾಂತಿ ಇಲ್ಲ, ಅಶಾಂತನಿಗೆ ಸುಖವೆಲ್ಲಿಂದ? ಆದ್ದರಿಂದ ಇಂತಹ ಕುಟಿಲ ಮಾರ್ಗದಿಂದ ಪತಿಯು ಎಂದಿಗೂ ತನ್ನ ಪತ್ನಿಯ ವಶವಾಗುವುದಿಲ್ಲ. ಇಂತಹ ಸಮಯದಲ್ಲಿ ಬೇರೆಯವರು ಕೊಟ್ಟಂತಹ ಔಷಧಿಯನ್ನು ತಮ್ಮ ಪತಿಗೆ ಕೊಟ್ಟು ಅವರನ್ನು ಅತ್ಯಂತ ಭಯಂಕರವಾದ ರೋಗಕ್ಕೆ ಈಡು ಮಾಡ್ತಾರೆ. ಏಕೆಂದರೆ ಶತ್ರುಗಳಿಗೆ ಅವನನ್ನು ಕೊಲ್ಲಲು ಇದು ಒಳ್ಳೆಯ ಅವಕಾಶ. ಅಮಿತ್ರ ಪ್ರಹಿತಾಂ ಶ್ವಾಪಿ ಗದಾನ್ ಪರಮದಾರುಣ ಮೂಲ ಪ್ರಾಚಾರ್ಯ ಹೇ ವಿಷಂ ಪ್ರಯಚ್ಛಂತಿ ಜಿಷಾಂ ಸವಹ. ಮಹಾಭಾರತ ವನಪರ್ವದಲ್ಲಿ ಬಂದಿದೆ. ಈ ರೀತಿಯಾಗಿ ಮಂತ್ರಗಳಿಂದಾಗಲಿ ಔಷಧಗಳಿಂದಾಗಲಿ ಇಂತಹ ಸ್ತ್ರೀಯರು ತಮ್ಮ ಪತಿಯನ್ನು ಭಯಂಕರ ರೋಗಗಳ ರೋಗಿಯನ್ನಾಗಿ ರೋಗಿಯನ್ನಾಗಲಿ, ಅಸಮಯದಲ್ಲಿ ವೃದ್ಧನನ್ನಾಗಲಿ ಅಥವಾ ಕಿವುಡನೋ ಮೂಕನೋ ಆಗುವಂತೆ ಮಾಡ್ತಾರೆ. ಇಂತಹ ಸ್ತ್ರೀಯರು ತಮ್ಮ ಪತಿಯನ್ನು ಅನೇಕ ಕಷ್ಟಗಳಿಗೆ ಗುರಿ ಮಾಡ್ತಾರೆ. ಸಾಧ್ವಿಯರು ಇಂತಹ ಯಾವುದೇ ಕೆಟ್ಟ ತಂತ್ರಗಳನ್ನು ಮಾಡಬಾರದು, ಮಾಡುವುದಿಲ್ಲ. ಸತ್ಯಭಾಮ, ಉದಾರ ಚರಿತರಾದ ಪಾಂಡವರ ವಿಷಯದಲ್ಲಿ ನಾನು ಮಾಡಿದ ಪ್ರತಿಯೊಂದು ವ್ಯವಹಾರವನ್ನು ನಿನ್ನ ಮುಂದೆ ಸತ್ಯವಾಗಿ ಹೇಳುವೆ, ಕೇಳು. ವಿನಯವೇ ಭೂಷಣ. ನಾನು ಸ್ವಯಂ ಸಂಯಮದಿಂದ ಇದ್ದು ಯಾವತ್ತೂ ಅಹಂಕಾರ ಹಾಗೂ ಕಾಮಕ್ರೋಧಗಳನ್ನು ಬಿಟ್ಟು ಪಾಂಡವರ ಮತ್ತು ಅವರ ಪತ್ನಿಯರ ಸೇವೆಯನ್ನು ನಿರಂತರ ಮಾಡ್ತೇನೆ. ಅಹಂಕಾರಂ ವಿಹಾಯಾಯಂ ಕಾಮಕ್ರೋಧೌ ಚ ಸರ್ವದಾ ಸದಾರಾನ್ ಪಾಂಡವಾನ್ ನಿತ್ಯಂ ಪ್ರಯೋತಿಪಹ್ಯ ಚ ಹರಾಹಂ. ಮಹಾಭಾರತ ವನಪರ್ವದಲ್ಲಿ ಬಂದಿದೆ. ನನ್ನ ಇಚ್ಛೆಗಳನ್ನು ಹತ್ತಿಕ್ಕಿ ಸೇವಾ ಮನೋಭಾವದಿಂದ ಅವರ ಇಚ್ಛೆಗೆ ಅನುಸಾರವಾಗಿ ಸೇವೆಯನ್ನು ಮಾಡ್ತೇನೆ. ನನ್ನ ಬಾಯಿಂದ ಕೆಟ್ಟ ಮಾತುಗಳು ಬರದಂತೆ ಬಹಳ ಎಚ್ಚರದಿಂದ ಇರ್ತೇನೆ. ಅಸಭ್ಯವಾಗಿ ಎಲ್ಲೂ ನಿಲ್ಲೋದಿಲ್ಲ, ನಿರ್ಜಳಾಗಿ ಅಲ್ಲಿ ಇಲ್ಲಿ ನೋಡುವುದಿಲ್ಲ. ನನ್ನ ಪ್ರತಿಯೊಂದು ವ್ಯವಹಾರದಲ್ಲಿ ಬಹಳ ಎಚ್ಚರದಿಂದ ಇರುತ್ತೇನೆ. ಏಕೆಂದರೆ ಸ್ತ್ರೀಯರಾದ ನಾವು ಕೆಟ್ಟ ಮಾತುಗಳನ್ನು ಹೇಳುವುದರಿಂದ ಹಾಗೂ ನಿರ್ಲಜ್ಜರಾಗಿ ವರ್ತಿಸುವುದರಿಂದ, ಅವ್ಯವಸ್ಥಿತರಾಗಿ ಕೂಡುವುದರಿಂದ ನಮ್ಮ ಯೋಗ್ಯತೆಯನ್ನು ಕಳೆದುಕೊಳ್ತೇವೆ. ಆದ್ದರಿಂದ ಈ ವ್ಯವಹಾರದಿಂದ ಯಾವಾಗಲೂ ದೂರ ಇರುತ್ತೆ. ದುರ್ವ್ಯಾಹೃತಾಚ್ಛಾಕಂ ಮನಾ ದುಸ್ಥಿತಾ ದುರವೇಕ್ಷೇ ತಾನ್ ದುರಾಸೀತಾದ್ ದಿರ್ವಿಜಿತಾಂ ಇಂಗಿತಾ ಸಿತಾದಪಿ. ಕುಂತಿಯ ಮಕ್ಕಳಾದ ಈ ಪಾಂಡವರು ಸೂರ್ಯನಂತೆ ತೇಜಸ್ವಿಗಳು, ಚಂದ್ರನಂತೆ ಆಹ್ಲಾದಕರು, ಮಹಾರಥಿಗಳು, ದೃಷ್ಟಿಯಿಂದಲೇ ಶತ್ರುವಿನ ಪ್ರಾಣಹಾರಕರು, ಬಲಿಷ್ಠರು, ಶ್ರೇಷ್ಠ ಪರಾಕ್ರಮಿಗಳು, ಮಹಾನ್ ಪ್ರತಾಪಿಗಳಾಗಿದ್ದಾರೆ. ಇವರ ಸಂಗತಿಯಲ್ಲಿ ನಾನು ನನ್ನ ಎದುರಿನಲ್ಲಿ ಅನ್ಯ ದೇವತೆಯಾಗಲಿ ಅಥವಾ ಸಾಕ್ಷಾತ್ ಕಾಮನೇ ಬಂದರೂ ಕಣ್ಣೆತ್ತಿ ನೋಡೋದಿಲ್ಲ. ದೇವೋ ಮನುಷ್ಯೋ ಗಂಧರ್ವೋ ಯುವಾಚಾಪಿ ಸಲಂಕೃತಃ ದ್ರವ್ಯವಾನ್ ಭೀರೋ ದ್ರವ್ಯವಾನ್ ಭೀರುವೋ ವಾನ ಅಮೇನ್ಯಃ ಪುರುಷೋತ್ತಮಃ ಪುರುಷೋಮತಃ. ಮಹಾಭಾರತ ವನ ಪರ್ವದಲ್ಲಿ ಬಂದಿದೆ. ದೈನಂದಿನ ಜೀವನ ಹೇಗಿದೆ? ನನ್ನ ಪತಿ ಮತ್ತು ಉಳಿದ ಸೇವಕರ ಊಟವಾಗಿದೆ. ನಾನೆಂದೂ ಊಟ ಮಾಡುವುದಿಲ್ಲ. ಅವರಿಗಿಂತ ಮುಂಚೆ ನಾನು ಊಟ ಮಾಡುವುದಿಲ್ಲ. ಅವರು ಮಲಗುವ ಮುಂಚೆ ನಾನೆಂದೂ ಮಲಗುವುದಿಲ್ಲ. ನಾ ಭುಕ್ತವತಿ ನಾ ಸ್ನಾತೇನ ಸಂವಿಶೇಶ್ಚ ಭರ್ತರೆ ನ ಸಂವಿಶಾಮಿ ನಾಶ್ನಾಮಿ ಸದಾ ಕರ್ಮ ಕರೇಷ್ವಪಿ. ಹೊಲದಿಂದಾಗಲಿ ಕಾಡಿನಿಂದಾಗಲಿ ಬಳಲಿ ಬಂದ ಪತಿಯನ್ನು ಎದ್ದು ನಮಸ್ಕರಿಸುತ್ತೇನೆ. ಅವರಿಗೆ ಕೂಡಲಿಕ್ಕೆ ಆಸನ, ಸ್ನಾನ ಇತ್ಯಾದಿಗಳನ್ನು ಕೊಟ್ಟು ಅವರ ಸ್ವಾಗತ ಸತ್ಕಾರಗಳಲ್ಲಿ ಮಗ್ನಳಾಗಿರ್ತೇನೆ. ಕ್ಷೇತ್ರಾದ್ ವನಾದ್ ವಾ ಗ್ರಾಮಾದ್ವಾ ಭರ್ತಾರಂ ಗೃಹಮಾಗತಂ ಅಭ್ಯುತ್ಥಾಯ ಅಭಿನಂದಾಮಿ ಆಸನೇನೋದಕೇನ ಚ. ಮತ್ತು ಮನೆಯನ್ನು ಸ್ವಚ್ಛವಾಗಿಡ್ತೇನೆ, ಅಡುಗೆಯನ್ನು ಶುದ್ಧವಾಗಿಡ್ತೇನೆ, ಅಡುಗೆಯನ್ನು ಚೆನ್ನಾಗಿ ಮಾಡಿ ಶುದ್ಧವಾಗಿಡ್ತೇನೆ, ಎಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಊಟಕ್ಕೆ ಬಡಿಸುತ್ತೇನೆ, ಮನೆಯಲ್ಲಿರುವ ಅವಶ್ಯಕ ವಸ್ತುಗಳನ್ನು ಸುರಕ್ಷಿತವಾಗಿಡುತ್ತೇನೆ, ಮನೆಯನ್ನು ಯಾವಾಗಲೂ ಕಸಗುಡಿಸಿ ಸ್ವಚ್ಛವಾಗಿಡ್ತೇನೆ ಅಂತ ಹೇಳ್ತಾಳೆ. ಮತ್ತು ಹೇಳ್ತಾಳೆ, ಸ್ವಾಭಾವಿಕದ ವ್ಯವಹಾರ ನಂದು ಹೇಗಿದೆ ಅಂದರೆ, ನನ್ನ ಮಾತಿನಿಂದಾಗಲಿ ನನ್ನ ನಡತೆಯಿಂದಾಗಲಿ ಎಂದೂ ಯಾರನ್ನೂ ತಿರಸ್ಕಾರ ಮಾಡುವುದಿಲ್ಲ. ದುಷ್ಟ ಸ್ತ್ರೀಯರ ಸಂಪರ್ಕದಿಂದ ದೂರ ಇರ್ತೇನೆ. ಆಲಸ್ಯವನ್ನು ಎಂದೂ ನನ್ನ ಹತ್ತಿರ ಸುಳಿಯುವುದಕ್ಕೆ ಬಿಡುವುದಿಲ್ಲ. ಅತಿ ದಸ್ಕೃತ ಸಂಭಾಷ ದುಸ್ತ್ರಿಯೋ ನಾನು ಸೇವತೆ ಅನುಕೂಲವತಿ ನಿತ್ಯಂ ಭವಾಮ್ಯ ನನಸಾ ಸದಾ. ನೋಡ್ರಿ, ದ್ರೌಪದಿ ದೇವಿ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಸ್ತ್ರೀಯರು ಹೇಗಿರಬೇಕು, ಗೃಹಿಣಿಯರು ಹೇಗಿರಬೇಕು, ಯಾವ ರೀತಿ ವ್ಯವಹಾರ ಮಾಡಬೇಕು ಅಂದಾಗಲೇ ಆ ಸಂಸಾರದಲ್ಲಿ ಸುಖ ಸಂಪತ್ತಿ ಇರುತ್ತೆ. ಇಲ್ಲದೆ ಇದ್ದರೆ ಬೆಳಗಿನ ಸಾಯಂಕಾಲ ತನಕ ಒಬ್ಬರಿಂದೊಬ್ಬರು ನಾ ಗ್ರೇಟು ನೀ ಗ್ರೇಟು ಅಂತ ಜಗಳ ಆಡ್ತಾ ಇದರಲ್ಲಿ ಸುಖ ಎಲ್ಲಿರುತ್ತೆ, ಶಾಂತಿ ಎಲ್ಲಿರುತ್ತೆ? ಅದನ್ನೇ ಇಲ್ಲಿ ದ್ರೌಪದಿ ದೇವಿ ತೋರಿಸ್ಕೊಡ್ತಾ ಇದ್ದಾಳೆ ಹೇಗಿರಬೇಕು ಅನ್ನೋದನ್ನು. ಇದನ್ನು ಸರಿಯಾಗಿ ತಿಳಿದುಕೊಂಡು ಮಾಡಬೇಕು. ಇಷ್ಟೆಲ್ಲ ಕಾನನವ ಪೊಕ್ಕು ಕಿರ್ಮಿರಾದಿಗಳ ತರಿದು ಮಾನಿನಿಗೆ ಸೌಗಂಧಿಕವನಿತ್ತ. ಈ ಎರಡು ಲೈನಲ್ಲಿ ಆ ಮಹಾಭಾರತದ ಆ ಎಲ್ಲ ಘಟನೆಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಭೀಮಸೇನನ ಮಹಾತ್ಮೆಯನ್ನು, ದ್ರೌಪದಿ ದೇವಿಯ ಮಹಾತ್ಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ನಾವು ಸಂಸಾರದಲ್ಲಿ ಆ ರೀತಿಯ ವ್ಯವಹಾರ ಮಾಡಬೇಕು ಅಂತ ಹೇಳಿ ಅವಳು ನಮ್ಗೆ ಹೇಳ್ತಾ ಇದ್ದಾಳೆ. ಆಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾಳೆ. ಇನ್ನು ಮುಂದಿನ ವಿಷಯವನ್ನು ನಾಳಿನ ದಿವಸ ನೋಡೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯು ಬರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.